Belagavi ಜಿಲ್ಲೆಯ ಭೂತರಾಮನಟ್ಟಿ ಗ್ರಾಮದಲ್ಲಿರುವ ರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಮಾರಣಾಂತಿಕ ಕಾಯಿಲೆಗೆ 28 ಕೃಷ್ಣಮೃಗಗಳು ಬಲಿಯಾಗಿವೆ. ಮೃಗಾಲಯದಲ್ಲಿ ಒಟ್ಟು 38 ಕೃಷ್ಣಮೃಗಗಳಿದ್ದವು. ಇವುಗಳಲ್ಲಿ ಈಗ ಒಟ್ಟು 28 ಮೃಗಗಳು ಸಾವನ್ನಪ್ಪಿವೆ. ಮೊದಲಿಗೆ ನವೆಂಬರ್ 13ರಂದು 8 ಕೃಷ್ಣಮೃಗಗಳು ಮೃತಪಟ್ಟಿದ್ದವು. ಈ ಘಟನೆ ನಡೆದ ಕೆಲವೇ ದಿನಗಳಲ್ಲಿ ಇದೀಗ ಮತ್ತೆ 20 ಕೃಷ್ಣಮೃಗಗಳು ಸಾವನ್ನಪ್ಪಿವೆ. ನವೆಂಬರ್ 13ರಂದು ಸಾವನ್ನಪ್ಪಿದ್ದ ಕೃಷ್ಣಮೃಗಗಳ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಮಾದರಿಗಳನ್ನು ಹೆಚ್ಚಿನ ಪರೀಕ್ಷೆಗಾಗಿ ಮೈಸೂರಿನ ಪ್ರಯೋಗಾಲಯಕ್ಕೆ ರವಾನಿಸಲಾಗಿತ್ತು. ಆದರೆ ಈ ವರದಿ ಬರುವ ಮೊದಲೇ ಇಂದು ಮತ್ತೆ 20 ಕೃಷ್ಣಮೃಗಗಳು ಮೃತಪಟ್ಟಿರುವುದು ಆತಂಕಕ್ಕೆ ಕಾರಣವಾಗಿದೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ಮಾರಣಾಂತಿಕ ಬ್ಯಾಕ್ಟೀರಿಯಾದ ಸೋಂಕಿನಿಂದ ಈ ಸಾವು ಸಂಭವಿಸಿರಬಹುದು ಎಂದು ವೈದ್ಯರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಬೆಳಗಾವಿ ಎಸಿಎಫ್ ನಾಗರಾಜ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪರಿಸ್ಥಿತಿಯ ಗಂಭೀರತೆಯನ್ನು ಮನಗಂಡು ಮೈಸೂರಿನಿಂದ ವಿಶೇಷ ವೈದ್ಯರ ತಂಡವನ್ನು ಕರೆಯಿಸಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಲ್ಯಾಬ್ ವರದಿ ಬಂದ ನಂತರವೇ ಕೃಷ್ಣಮೃಗಗಳ ಸಾವಿಗೆ ನಿಖರ ಕಾರಣ ತಿಳಿದುಬರಬೇಕಿದೆ. Bureau report, Badami TV, Belagavi.
ಇವತ್ತು ನಮ್ಮ ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಕೃಷ್ಣ ಮೃಗ ಅಂತ ಒಂದು ಇದು ಪ್ರಾಣಿ ಸುಮಾರು ಒಂದು 20 ಸಾವನ್ನಪ್ಪಿದೆ. ಅದ್ರದ್ದು ಮೇಲ್ನೋಟಕ್ಕೆ ನಮ್ಮ ಡಾಕ್ಟರ್ಸ್ ಹೇಳೋ ಇದ್ರ ಪ್ರಕಾರ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತೇಳಿ. ಅದ್ರ ಪ್ರಕಾರ ಅದನ್ನು ಚೆಕ್ ಮಾಡಲಿಕ್ಕೆ, ಯಾಕಂದ್ರೆ ಒಂದೇ ಸಲ ಈಗ ನಮ್ಮ ಈ ಝೂದಲ್ಲಿ ಆಗ್ತಾ ಇರೋದು ಇದು ಫಸ್ಟ್ ಇನ್ಸಿಡೆಂಟ್ ಈ ಥರ. ಹಂಗಾಗಿ ನಾವು ಮೈಸೂರು ಮತ್ತು ಬನ್ನೇರುಘಟ್ಟ ದಲ್ಲಿರತಕ್ಕಂಥ ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ನೆಲ್ಲ ಕೇಳಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ. ಅವರು ಬರ್ತಾ ಇದ್ದಾರೆ. ಇದ್ರದ್ದು ಅಂದ್ರೆ ಪಕ್ಕ ಯಾವ ಡಿಸೀಸಿಂದನ ಆಗಿದೆ ಏನು ಅಂತ ತಿಳ್ಕೊಳ್ಳಿಕ್ಕೆ ಸಾಯಂಕಾಲದ ತನಕ ಬರ್ಬೋದು ಅವರು. ಇದು ಆಗ್ಬಾರ್ದಾಗಿತ್ತು ಅಂತ ನಂದು ಅನ್ಸುತ್ತೆ.
ಯಾವುದು ಯಾವ?
ಕೃಷ್ಣ ಮೃಗ, ಬ್ಲ್ಯಾಕ್ ಬಕ್ ಅಂತ ಹೇಳ್ತಾರೆ.
ಎಷ್ಟಿದ್ದು ಟೋಟಲ್ ಎಷ್ಟಿದ್ದು?
ಎಷ್ಟು ಟೋಟಲ್?
ಟೋಟಲ್ಲು ಅದು 38 ಇದ್ವು. ಮೊನ್ನೆ 13ನೇ ತಾರೀಕಿಗೆ 8 ಸತ್ತಿದ್ವು. ಪಾಪ ಅದ್ರದ್ದು ನಾವು ಇದನ್ನ ಮಾಡಿದ್ವಿ, ಏನ ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ಪ್ರಕಾರ ಮಾಡಿ ಸ್ಯಾಂಪಲ್ಸ್ ಎಲ್ಲ ನಾವು ಇದಕ್ಕೆ ಬನ್ನೇರುಘಟ್ಟ ಇದಕ್ಕೆ ಲ್ಯಾಬಿಗೆ ಕಳಿಸಿದ್ದೀವಿ. ಅದ್ರದ್ದು ರಿಪೋರ್ಟ್ ಇವತ್ತು ನಾಳೆ ಬರೋದಿದೆ. ಮತ್ತು ಇವತ್ತು ಸೇಮ್ ಅದೇ ಇನ್ಸಿಡೆಂಟ್ ಆಗಿದೆ. ಅಂದ್ರೆ ಇವತ್ತು 20 ಆಗಿದೆ, 28 ಆಗಿದೆ.
ಇವತ್ತು 20. ಟೋಟಲ್ ಎಷ್ಟು?
ಮೊನ್ನೆ 13ನೇ ತಾರೀಕಿಗೆ 8, ಇವತ್ತೊಂದು 20. ಹಾಗಾಗಿ ಇದು ಈಗ ಡಾಕ್ಟರ್ಸ್ ಬಂದಮೇಲೆ ಅದ್ರದ್ದು ಇದು ಯಾವ ಪಕ್ಕ ಯಾವ ಡಿಸೀಸು ಎದರಿಂದ ಇದು ಆಯ್ತು ಅಂತಂದೇಳಿ ಗೊತ್ತಾಗ್ತಾ ಇದೆ.
ಯಾವ ಸೋಂಕು?
ಅದೇ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಮೇಲ್ನೋಟಕ್ಕೆ ಹೇಳಿದಾರೆ ನಮ್ಮ ಈಗ ಇಲ್ಲಿ ಝೂದಲ್ಲಿರೋಂಥ ಡಾಕ್ಟರ್ಸು ಅದನ್ನ ಹೇಳಿದಾರೆ. ಆಮೇಲೆ ನಾವು ಮೈಸೂರಲ್ಲಿ ಈ ಥರ ಆಗ್ತಾ ಇದೆ, ಹಿಂಗೆ ಸಡನ್ ಎಲ್ಲರೂ ಡೆತ್ ಆಗಿದೆ ಅಂದಮೇಲೆ ಆ ಡಾಕ್ಟರ್ಸು ಎಕ್ಸ್ಪರ್ಟ್ಸ್ ಅವರು ಮೈಸೂರು ಬೆಂಗಳೂರು ಡಾಕ್ಟರ್ಸು ಅವರು ಹಂಗೆ ಅಂದ್ರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅದು ಹಂಗಿದ್ರೆ ಮತ್ತು ಅದು ಒಂದೇ ಪ್ರಾಣಿಗೆ ಆಗಿದೆ ಅಂದರೆ ಅದು ಮೋಸ್ಟ್ಲಿ ಅದಕ್ಕೆ ಇರ್ಬೋದು ಅಂತೇಳಿ ಹೇಳಿದಾರೆ. ಅದಕ್ಕೆ ನಾವು ಅವ್ರು ಬಂದು ಇದನ್ನ ಮಾಡಲ್ಲಿ ಮಟ್ಟ ನಾವು ವೇಟ್ ಮಾಡಿದ್ವಿ. ಅಂದ್ರೆ ಅದು ಪಕ್ಕ ಯಾವ್ದು ಡಿಸೀಸ್ ಅಂತ ಗೊತ್ತಾಗ್ಬೇಕು ಅಷ್ಟೇ.
ಈಗ ಒಂದಕ್ಕಾಗಿದ್ದಕ್ಕೆಲ್ಲ ಹಬ್ಬಿದೆ ಏನ್ ಸರ್?
ಅದು ಗೊತ್ತಾಗ್ತಾ ಇಲ್ಲ ನಮ್ಗೆ. ಅಂದ್ರೆ ಎಲ್ಲಾನು ಒಂದೇ ಸಲ ಇದು ಡೆತ್ ಆಗ್ತಾ ಇದೆ ಅಂದ್ರೆ ಮೋಸ್ಟ್ಲಿ ಯಾವ್ದೋ ಬ್ಯಾಕ್ಟೀರಿಯಲ್ ಇದನ್ನೇ ಇರ್ಬೋದು ಅಂತ ನಮ್ಮ ಡಾಕ್ಟರ್.
ಸರ್, ಈಗ ನಿನ್ನೆ ಯಾಕಂದ್ರೆ ಹೊರಗಿನವರಂತೂ ಯಾರು ಬರಲ್ಲ.
ಗೊತ್ತಿಲ್ಲ.
ಎನ್ಕ್ಲೋಜರ್ ಹೇಗೆ ಆಗ್ತದೆ?
ಹಾ ಹಾ ಅಲ್ಲ, ಅದೇ ಗೊತ್ತಿಲ್ಲ ಈಗ ನಮ್ಗೆ. ಅದು ಡಾಕ್ಟರ್ಸ್ ಹೇಳ್ಬೇಕು. ಯಾಕಂದ್ರೆ ಎಲ್ಲ ಎನ್ಕ್ಲೋಸರ್ಸ್ ಓಪನ್ ಇದೆ, ಇವು ಓಪನ್ ಆಗೇ ಇರ್ತವೆ ಪ್ರಾಣಿ ಎಲ್ಲ ಇದು. ಹಂಗಾಗಿ ಈಗ ಅವ್ರು ಡಾಕ್ಟರ್ಸ್ ಬಂದ ಮೇಲೇನೆ ಹೇಳ್ಬೇಕು ಈಗ ಅದನ್ನ.
ಸರ್, ಹಿಂದೆ ಯಾವಾಗಾರು ಈ ತರ?
ಇಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ.
ಮತ್ತೆ ಬೇರೆ ಝೂನಲ್ಲಿ ಏನಾರು ರಿಪೋರ್ಟ್ ಆಗ್ಯಾವ?
ಇಲ್ಲ ಇಲ್ಲ ಇಲ್ಲ, ಸೇಮ್ ನಮ್ಮ ಪಕ್ಕದಲ್ಲೇ ಗದಗ್ ಝೂ ಇದೆ, ಅಲ್ಲಿನೂ ಏನು ಆ ಥರ ಇನ್ಸಿಡೆಂಟ್ ಇಲ್ಲ. ಸೇಮ್ ಇದನ್ನ ಪ್ರಾಣಿನೂ ಅಲ್ಲೇ ಇದೆ, ಕೃಷ್ಣ ಮೃಗನೂ ಅಲ್ಲೇನೂ ಆಗಿಲ್ಲ.
ಅದ್ರ ಆಹಾರ ನೀರಿನಲ್ಲಿ ಏನೋ ವ್ಯತ್ಯಾಸ?
ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ನಾವು ರುಟೀನ್ ಡೈಲಿ ಏನ್ ಕೊಡ್ತೇವಲ್ಲ, ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು, ಏನ್ ಕೊಡ್ಬೇಕು ಅಂತೇಳಿ ನಾವು ಕೊಡ್ತಾ ಇದೀವಲ್ಲ, ಅದನ್ನೇ ಕೊಡ್ತಾ ಇದೀವಿ. ಯಾಕಂದ್ರೆ ಎಲ್ಲಾ ಝೂದಲ್ಲಿ ಏನ್ ಕೊಡ್ತಾ ಇದೀವಿ ಅದನ್ನೇ ಕೊಡ್ತಾ ಇದೀವಿ. ಯಾಕಂದ್ರೆ ಹಂಗೆ ಏನಾರು ಆಹಾರದಲ್ಲಿ ಫುಡ್ ಪಾಯ್ಸನ್ ಆ ಥರ ಏನಾರು ಆಗಿತ್ತಂದ್ರೆ ಬೇರೆ ಪ್ರಾಣಿಗೂ ಅದು ಏನಾರು ಆಗ್ಬೋದಾಗಿತ್ತು. ಇದು ಪರ್ಟಿಕ್ಯುಲರ್ಲಿ ಕೃಷ್ಣ ಮೃಗಕ್ಕೆ ಆಗ್ತಾ ಇದೆ ಅಂದ್ರೆ ಅದು ಯಾವ ಡಿಸೀಸ್ ಅಂತ ಗೊತ್ತಾಗ್ಬೇಕಾಗಿದೆ ಅಷ್ಟೇ.
ಸರ್, ಈಗ ಅವು ಎಲ್ಲ ಸೆಪರೇಟೇಷನ್ ಮಾಡಿದ್ದೀರಾ ಅಥವಾ ಒಂದರಲ್ಲಿ?
ಮಾಡಿದೀವಿ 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 ಮಾಡಿದೀವಿ. ಅದಕ್ಕೆ ಅದು ಇನ್ಫೆಕ್ಷನ್ ಆಗಿದೆ ಅಂತಂದೇಳಿ ನಾವು ಅಲ್ಲಿ ಈಗ ಸ್ವಲ್ಪ ಯಾರನ್ನೂ ಬಿಡ್ತಾ ಇಲ್ಲ ಈಗ ಆ ಏರಿಯಾದಲ್ಲಿ.
ಅವು ಎಂಟಾಗಿತ್ತು, ಅವಾಗ ಸೆಪರೇಷನ್ ಮಾಡಿಲ್ಲ?
ಮಾಡಿದೀವಿ ಮಾಡಿದ್ವಿ.
ಅವಾಗ?
ಅವಾಗಿಂದನೂ ಮಾಡಿದೀವಿ. ಅದೇ ಅದ್ರ ಎದ್ರ ಇನ್ಫೆಕ್ಷನ್ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಅಂದ್ರೆ ಅವ್ರು ಘಟನೆ ಆದಾಗನೇ ಬರ್ಬೇಕಿತ್ತ ಸರ್ ಮೈಸೂರು ಅವ್ರು?
ಅದನ್ನ
ಯಾಕೆ ಇವತ್ತು ಬರ್ತಾರೆ?
ಅಲ್ಲ, ಅದನ್ನ ನಾವು ಸ್ಯಾಂಪಲ್ ಕಳಿಸಿದ್ವಿ ನಿನ್ನೆಲ್ಲ, ಮೊನ್ನೆ ಏನಾಗಿದ್ದು ಸ್ಯಾಂಪಲ್ ಕಳಿಸಿದ್ವಿ. ಅದು ಇವತ್ತು ನಾಳೆ ರಿಪೋರ್ಟ್ ಬರ್ತಾ ಇತ್ತು ಅದು ಏನಂತಂದು. ಈಗ ಇದು ಮತ್ತೆ ಇವತ್ತು ಸ್ವಲ್ಪ ನಂಬರ್ಸ್ ಭಾಳ ಆತಲ್ಲ, ಇದು 20 ಅನ್ನತ್ಲೆ ನಾವು ಅವ್ರಿಗೆ ನೀವು ಬಂದ್ಬಿಡಿ ಅಂತ ಹೇಳಿದ್ವಿ. ಹಂಗಾಗಿ ಬರ್ತಾ ಇದಾರೆ ಅವ್ರು. ಬಂದ ನಂತರ ಅದ್ರದ್ದು ಯಾವುದು ಪಕ್ಕಾ ವೈರಸ್ ಅಂತ ಹೇಳಿ ನಾನು ಮತ್ತೆ ಹೇಳ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಬಾಳೇವ್ ಸರ್. ನಾನು ACF Belagavi ಮತ್ತು ಈ ಝೂದ್ದು ಡೆಪ್ಟಿ ಡೈರೆಕ್ಟರ್. Thank you.